ಲಕ್ಷ್ಮಣಣ್ಣಂಗೆ ಹೇಳಿದ್ದೀನಿ, ಫೋನ್ ಮಾಡಿ.
ಮಾಡಿ ಆಮೇಲೆ ದೇವ್ರ ನಮಸ್ಕಾರ ಮಾಡಿ.
ಹ್ಞೂ, ಕೊಟ್ಟಿದ್ದಾರೆ. ನಾನು ಕೊಟ್ಟಿದ್ದಾರೆ.
ಏ ಏಮ
ನಾಳೆ ಏನು ಮಾಡ್ತೀನಿ?
ಆ?
ನಾನು ನಾಳೆ ಹನ್ನೊಂದು ಗಂಟೆ ಒಳಗಡೆ ಬಂದ್ಬಿಡ್ತೀನಿ.
ಹಾಂ.
తర్వాత పన్నెండు మధ్యాహ్నం ఒక వెండి చెంబులో పాలు పెట్టుకుని పాముకి పాలు ఏం తెలియదు. అక్కడ పుట్ట పడుకున్నాక అక్కడ పుట్ట మళ్ళీ పుట్టలు తెలియదు. మళ్ళీ దినా కాసేపు ఆయన ఉంది. వారికి నిద్ర రాఘవేంద్ర స్వామి అంటారు పళ్ళని బృందాల ప్రవేశానికి అనుకుంటారు. వాళ్ళ నాన్న ఇంట్లో పాము పుట్ట ఉంటే దాన్ని రాఘవేంద్ర స్వామి ఏం చేస్తారు, ఆయన పడుకున్న జాగ్రత్త కూర్చొని ఆ పాము పుట్టని ఇంట్లో నుంచి తీసేదానికి దేవుడిని ప్రార్థన చేసుకుంటారు. ఆ రాఘవేంద్ర స్వామి ప్రార్థనని ఆ పెద్ద సర్ప స్వయం శిలాగా మారిపోయింది. అంటే పుట్టలోనే పాము రాయి అయిపోయింది. అదే రాయి చేతిలో స్థాపించారు. ఇక్కడ చూపిస్తాను. ఇటువంటి పాము పడగ ఈ పాము పడగ మధ్యలో చిన్ని ఇది చెయ్యి, కాలు, సెల్ఫోన్, చెంపలు, తలకి ప్యాంటు, చిన్న కిరీటం కనిపిస్తుందా? చిన్ని కృష్ణుడు విభూషణుడు చిన్ని ఇలా ఉంటాడు. ఈ రౌండ్ మొహం కాదు, రెండు ముఖము, నమిలి పుచ్చ, రౌండ్ ముఖము, నమిలి పుచ్చ, చెయ్యి, కాలు. అంటే ఆ పాము కృష్ణ సర్ప రాఘవేంద్ర స్వామి ప్రార్థన పుట్టలోని పాము రాయి అయిపోయింది. స్వామి ఆయన చేతిలో స్థాపించారు. రాఘవేంద్ర స్వామి స్థాపించిన శని దేవుడు, అప్పన్నాచార్య స్థాపించిన ఆంజనేయ స్వామి. ఇది బిచ్చాలి నాగపాని ప్రసిద్ధ. ఇంత ప్రసిద్ధ జాగ్రత్త అంటే ఎవరైనా సర్పదోషం ఉన్నవాళ్ళు, పిల్లలు పుట్టని వాళ్ళు, మగ పెళ్లి కాదని వాళ్ళు, health problems, financial problems, business problems, official problems, educational problems, court కేసులు, ట్రాన్స్ఫర్లు, వ్యవసాయం, మనసులో ఏం ప్రాబ్లం అయినా మొక్కవచ్చు. మొక్కునే పద్ధతి ఏంటంటే చేతిలో టెంకాయ పట్టుకుని నాగస్వామి మంచి మొక్కుని ఎవరి కోసం మొక్కుంటున్నారో వాళ్ళ పేరు, గోత్రము, నక్షత్రం అనుకుంటా సంకల్పం చేసి నాగ నాగ పెట్టాలి. దాని తర్వాత అభిషేకం ప్రాప్తి ఇక్కడ ప్రతి మంగళవారం నాగస్వామి పంచామృత అభిషేకం జరుగుతుంది. ఒక్క మంగళవారం రెండు ఉంటుంది. రాత్రి ఒక్క.
ಅವಳು ಗಲೀಜು ಹೋಗಿ ಮೂರು ಕ್ಲೀನ್ ಹೋಗಿ ಮಾರೆ.
ಗೋಪಾಲ.
ಅಪ್ಪಣ್ಣಾತ್ರ ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾತ್ರ ಅಂದ್ರೆ ರಾಘವೇಂದ್ರ ಸ್ವಾಮಿಯವರ ಪರಮ ಶಿಷ್ಯರ ಪೂಜ್ಯ ರಾಘವೇಂದ್ರ ಅಂತ ಬರುತ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾಚಾರ್ಯ. ಬೆಂಕಿ ಇಲ್ದೆ ಅನ್ನ ಹೇಗಂದ್ರೆ, ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ಗುರುಕುಲ ಆಯ್ತು. ಗುರುಕುಲ ನಮ್ಗೆ ಗೊತ್ತಲ್ಲ, ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರ್ಲ ಕಡೆ ಹೋಗಿ ಭೌತಿ ಭಿಕ್ಷಾ ಅಂದ್ರೆ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ ಒಂದು ಬಟ್ಟೆ ಗಂಟಲ್ಲಿ ಕಟ್ಟಿ ಈ ಬೃಂದಾವನ ಕಾಣ್ತಾ ಇದೆಯಾ, ಅದರ ಹಿಂದೆ ಅಪ್ಪಣ್ಣಾಚಾರ್ಯ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಎಲ್ಲ ಬಿದ್ದೋಗಿದ್ರೆ ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹಸ್ವಾಮಿ ಪೂಜಾ ಅಭಿಷೇಕ ಮಾಡಿ ಇಲ್ಲಿ ಆಂಜನೇಯ ಸ್ವಾಮಿ ಕಾಣುತ್ತಾ ಕಾಣುತ್ತಾ ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾಚಾರ್ಯ ಪೂಜೆ ಮಾಡಿ ಅಭಿಷೇಕ ಮಾಡ್ತಾ ಇದ್ದಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾಚಾರ್ಯಗೆ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ಅದೇನಾಗ್ತಾ ಇತ್ತು ಅಂದ್ರೆ, ಪ್ರೋಕ್ಷಣೆ ಮಾಡಿದ ತಕ್ಷಣವೇ ಅವಯಾಡು ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ಮಕ್ಕಳೆಲ್ಲ ತಗೊಂಬರೋ ಭಿಕ್ಷಾ ಲಯ ಮೀನ್ಸ್ ಸಂಸ್ಕೃತದ ಬೆಂಕಿ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆಯಾ, ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ. ಏಕಶಿಲಾ ಅಂದ್ರೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಚೆನ್ನಾಗಿ ನೋಡಿ, ಒಂದೇ ಕಲ್ಲು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರ ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಿಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾತರ ಮತ್ತು ರಾಯರು ಇಲ್ಲಿ ಬಂದು ಇವನ್ ಟುಡೇ ಬಂದು ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣ ಹತ್ರ ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ಟರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿರುತ್ತೆ. ಆ ಬೃಂದಾವನ ಕ್ಷಣವೇ ಅಪ್ಪಣ್ಣಾಚಾರ್ಯ ಮೂರ್ ಚೋ ಕೆಳಗಡೆ ಬೀಳ್ತಾರೆ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು ಹದಿಮೂರು ವರ್ಷ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದೆ ಬಿಚ್ಚಾಲಿ ಒಳಗೆ. ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ಕಾಲ್ ಕೆಳಗಾಕಣ, ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚಾರ್ಯ ಅಲ್ಲಿಂದರಿಗೆ ಬಂದು
ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ರಾಯರ ಜ್ಯೋತಿ ರೂಪದಲ್ಲಿ ಬಂದ ಅಪ್ಪಣ್ಣಾಚಾರ್ಯರಿಗೆ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡೆ ಬಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣ ಹತ್ರ ಕೂತು ರುಬ್ಬುತ್ತಾ ಇದ್ರ ಯೂಸ್ ಮಾ ಒಳಕಲ್ಲ ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಇನ್ನೂ ಸ್ಪೆಷಲ್ ಅಂದ್ರೆ ಇಲ್ಲಿ ಅಪ್ಪಣ್ಣಾಚಾರ್ಯ ವಂಶಸ್ಥರು ಈಗೂ ಇದ್ದಾರೆ. ಅವರ ಅಷ್ಟೋತ್ತರ ಶತಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾ ಪ್ರತಿನಿತ್ಯ ಮಿನಿಮಮ್ ಒಂದು ಸಾವಿರದಿಂದ ಎರಡು ಸಾವಿರ ಜನ ಅನ್ನದಾನ ಆಗತ್ತೆ. ಬಟ್ ಅನ್ನದಾನ ಕೊಡ್ಲೇಬೇಕಂತಾನೆ ಯಾರಿಗೇನು ಫೋರ್ಸ್ ಯಾರಿಗೂ ಇಲ್ಲ ಇಲ್ಲಿ. ಇಲ್ಲಿ ನೂರ ಎಂಟು ರೂಪಾಯಿ ಕೊಟ್ರೆ ಒಂದ್ರೆ ಜನರಲ್ಲಿ ಬರೀ ಪಂಚಾಮೃತ ಆಗತ್ತೆ, ಕೊಡ್ಬೋದು, ರಿಸಿಪ್ಟ್ ಕೊಡ್ತಾ ಆದ್ರೆ ಸೇವೆಗಳಿಗೆ ಹೋಗಲ್ಲ. ನಿಮಗೆ ಅನ್ನದಾನ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತಂದ್ರೆ ಐದು ಎಂಟು ಸಾವಿರದ ಎಂಟು ರೂಪಾಯಿ ಕೊಟ್ರೆ ಒಂದು ತಿಂಗಳ ಅನ್ನದಾನ ಆಗತ್ತೆ. ಅದು ವಾರದಲ್ಲಿ ಒಂದು ದಿನ ಮಾತ್ರ ಆಗತ್ತೆ, ಅಂದ್ರೆ ನಾಲ್ಕು ದಿನ ಆಗತ್ತೆ. ಇಲ್ಲ ಒಂದ್ ತಿಂಗಳ ಪ್ರತಿನಿತ್ಯ ಅನ್ನದಾನ ಆಗ್ಬೇಕಂದ್ರೆ ಸಾವಿರದ ಐನೂರ ಎಂಟು ಎರಡ್ ಸಾವಿರದ ಎಂಟು ರೂಪಾಯಿ ಕೊಟ್ರೆ ಮೂವತ್ತೊಂದು ದಿನ ಅಷ್ಟೋತ್ತರ ಅನ್ನದಾನ ಮಾಡಿ. ಅಂದ್ರೆ ಏನ್ ವಿಶೇಷ ಅಂದ್ರೆ ಮಕ್ಕಳ ವಿದ್ಯೆ, ಆಯುಷ್, ಆರೋಗ್ಯ, ಮದುವೆಗೋಸ್ಕರ ಪ್ರತಿ ಗುರುವಾರ ತಪ್ಪಿದ ಶನಿವಾರ ನಾವಿಲ್ಲಿ ಹೋಮಗಳು ಮಾಡ್ತಾ ಇಲ್ಲ. ಜನ ಪ್ರಾಬ್ಲಮ್ ಸಹ ಬರ್ಕೋತಾರೆ, ಮತ್ತೆ ನೀವು ದುಡ್ಡೇ ಕೊಡ್ಬೇಕಂತ ಇಲ್ಲ, ಆನ್ಲೈನ್ ಸಹ ಮಾಡೋ ಅದು ಕೂಡ ಅಪ್ಪಣ್ಣ ಆತರ ವಂಶತ್ರ ಅನುಕೂಲ ಮಾಡಿದ್ದಾರೆ. ಇಲ್ಲ ಐದು ಸಾವಿರದ ಎಂಟು ಕೊಟ್ರೆ ಒಂದು ವರ್ಷ ಆಗತ್ತೆ, ಹತ್ತು ಸಾವಿರದ ಎಂಟು ಕೊಟ್ರೆ ಶಾಶ್ವತವಾಗಿ ಅನ್ನದಾನ ಆಗತ್ತೆ. ಮನೆ ಹೊರಗಡೆ ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ, ಉದ್ಯೋಗ ಹತ್ತತ್ರ ನೂರು ಪರ್ಸೆಂಟ್ ಒಳಗೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಖಂಡಿತ ಮುಗಿದೋಗತ್ತೆ. ಕೆಲವೊಂದ್ ಜನ ನಮಗ್ ಫೋನು ಮಾಡಿ ಹೇಳ್ತಾ ಇದ್ದಾರೆ, ಸ್ವಾಮಿ ನೀವು ಹೇಳಿದ ಆಗಿದೆ ಅಂತ. ನಾವು ಮಾಡೋದು ಏನೂ ಇಲ್ಲ. ರಾಯರಿಗೆ ಇಷ್ಟವಾದ ಮಂತ್ರ ಸಾವಿರದ ಎಂಟು ಸಾವಿರ ಹೇಳೋ ಸಮಯದಲ್ಲಿ ನಿಮ್ಮ ಹೆಸರು, ನಿಮ್ಮ ಗೋತ್ರ, ನಿಮ್ಮ ನಕ್ಷತ್ರ, ನಿಮ್ಮ ಬೇಡಿಕೆ ಲಾಸ್ಟ್ ಒಂದೇ ಹೇಳ್ತೇನೆ ನಿಮ್ಗೆ, ನಿಮ್ಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಗಳು ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ. ಇದ್ರೆ ನನಗ್ ಗೊತ್ತಿಲ್ಲ, ನಾನು ಗೊತ್ತಾರೆ, ರಾಯರಿಗೆ ಗೊತ್ತಿಲ್ದಿರ್ತಾರೆ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ನಿಮ್ಮ ಪ್ರಾಬ್ಲಮ್ಸ್ ನ ಬರ್ಕೋತಾರೆ. ಪ್ರತಿನಿತ್ಯ ನಿಮ್ಮ ಹೆಸರು ಸಂಕಲ್ಪ ಆಗತ್ತೆ. ಊಟ ಮಾಡಿರ್ತಕ್ಕಂಥ ಭಕ್ತ ನೆನೆಸ್ತಾರೆ, ಅದೇ ರಾಯರ ಕೊನೆವರೆಗೆ ಕಾಪಾಡೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರೆ. ನೆಕ್ಸ್ಟ್ ಗುರು ನಮ್ಗೆ ಫೋನ್ ಕೂಡ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರೆ, ದಯವಿಟ್ಟು ಅನ್ನದಾನ ಕೊಡಿ. ನಾಳೆಯಿಂದ ಸಾವಿರಾರು ಜನ ಭಕ್ತರು ನಿಮ್ಮ ಹತ್ರ ಊಟ ಮಾಡ್ತಾರೆ. ಸರಿ.
ಬಾಳೆಹಣ್ಣು ಬೆಲ್ಲದಲ್ಲಿ ಮಾಡಿದ ಬಿಲ್ಡಿಂಗ್ ಹಂಪೆ ಅವು ಉಂಡಂಪೆ ಶೃಂಗೇರಿ ಒಲೆ ಪೂರ ಅಂಚನೆ ಬೆಲ್ಲನ್ನ.
ಭಾಗವತದಲ್ಲಿ ಎಲ್ಲಾ ರೋಗಗಳಿಗೆ ಚಿಕಿತ್ಸೆ ನಾರಾಯಣ ವರ್ಮ ಅನ್ನುವ ಸ್ತೋತ್ರದಲ್ಲಿದೆ. ಅದನ್ನು ಮಂತ್ರರಾಜ ಅಂತ ಕರೆದಿದ್ದಾರೆ. ಸಾಕ್ಷಾತ್ ಹಯಗ್ರೀವ ರೂಪಿಯಾದ ಪರಮಾತ್ಮನ ಮುಖದಿಂದ ಹೊರಹೊಮ್ಮಿದ ಸ್ತೋತ್ರ. ದೇವತೆಗಳೆಲ್ಲ ಉಪಾಸನೆ ಮಾಡಿದ ಸ್ತೋತ್ರ. ಯಾತಕ್ಕೆ.